ರಜನಿಕಾಂತ್ ಸರ್ ಹೇಳಿದ ಹಾಗೆ ಸೊ ಮೆಕ್ಕೆಜೋಳ ಈ ಭಾಗದ ಒಂದು ಪ್ರಮುಖವಾದಂತಹ ಬೆಳೆ. ಈ ಬೆಳೆಯಲ್ಲಿ ಬರ್ತಕ್ಕಂತಹ ಒಂದು ಪ್ರಮುಖವಾದಂತಹ ಕೀಟ ಪೀಡೆಗಳು ಹಾಗೂ ಅವುಗಳ ಒಂದು ಹತೋಟಿ ಕ್ರಮದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಮ್ಮ ಜೊತೆ ನಾನು ಹಂಚಿಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸೊ ತಮ್ಮದೇನಾದ್ರೂ ಪ್ರಶ್ನೆಗಳಿದ್ರೆ ನನ್ನ ಪ್ರೆಸೆಂಟೇಶನ್ ಮುಗಿದ ನಂತರ ತಾವು ಪ್ರಶ್ನೆಗಳನ್ನ ಕೇಳಬಹುದು. ಸೊ ಅದಕ್ಕೆ ಉತ್ತರವನ್ನ ಕೊಡ್ತಕ್ಕಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಸೊ ಮೆಕ್ಕೆಜೋಳ ಈಗಾಗಲೇ ಬಿತ್ತನೆ ಆಗಿದೆ. ಸೊ ಬಹಳಷ್ಟು ಪ್ರದೇಶದಲ್ಲಿ ಬೆಳೆ ಹತ್ತರಿಂದ ಹದಿನೈದು ದಿವಸ ಅಥವಾ ಇಪ್ಪತ್ತು ದಿವಸಗಳ ಬೆಳೆ ಇದೆ ಇವಾಗ. ಸೊ ಈ ಬೆಳೆಗೆ ಹಲವಾರು ಕೀಟ ಪೀಡೆಗಳು ನಮಗೆ ನೋಡ್ಲಿಕ್ಕೆ ಸಿಗ್ತವೆ. ಸೊ ಮೆಕ್ಕೆಜೋಳದಲ್ಲಿ ಸಾಮಾನ್ಯವಾಗಿ ಕೀಟ ಪೀಡೆಗಳು ಅಂತಂತಂದ್ರೆ ಒಂದ್ ನಿಮಿಷ ಚೈತನ್ಯ ದೊಡ್ಡ ಸ್ಕ್ರೀನ್
ಇದು ಇಲ್ಲಿ ಆಗ್ತಿಲ್ಲ ಸರ್. ಅಂದ್ರೆ ಸರ್, ವಿಂಡೋ ಶೇರ್ ಮಾಡಿದ್ರೆ ಆಗಲ್ಲ ಸರ್.
ಇದು ಮೂವ್ಮೆಂಟ್ ನೆಕ್ಸ್ಟ್ ನೆಕ್ಸ್ಟ್ ಸ್ಲೈಡ್.
ನೀವು ಇಲ್ಲಿಂದಾನೇ ಹೋಗ್ಬೇಕು ಸರ್.
ಹಾ, ಅದನ್ನ ಸರಿ
ಇಲ್ಲಾಂದ್ರೆ ಇಲ್ಲಿ
ಆಗ್ತಿಲ್ಲ, ಅದು ನೆಕ್ಸ್ಟ್ ಸ್ಲೈಡಿಗೆ ಹೋಗ್ಬೇಕು. ಇವಾಗ ಬಂದಿತ್ತಲ್ಲ ಇಲ್ಲಿ.
ಇಲ್ಲಿ.
ಹಾ, ಸೊ ಮೆಕ್ಕೆಜೋಳದಲ್ಲಿ ಪ್ರಮುಖವಾಗಿ ನಾಲ್ಕೈದು ಕೀಟಪೀಡೆಗಳು ಬೆಳೆಯನ್ನ ಬಾಧಿಸ್ತವೆ. ಸೊ ಅವುಗಳಲ್ಲಿ ಬಿಳಿ ಕಾಂಡ ಕೊರೆಯುವ ಹುಳು ಅಂತ ಹೇಳ್ತೀವಿ, ಗುಲಾಬ ಕಾಂಡ ಕೊರೆಯುವ ಹುಳು ಅಂತ ಹೇಳ್ತೀವಿ, ಎಲೆ ತಿನ್ನುವ ಹುಳು ಅಂತ ಹೇಳ್ತೀವಿ, ಲದ್ದಿ ಹುಳು, ತೆನೆ ತಿನ್ನುವ ಹುಳು, ಸಸ್ಯ ಹೇನು, ಇವು ಬಹಳ ಪ್ರಮುಖವಾಗಿ ಕಾಣಿಸಿಕೊಳ್ತಕ್ಕಂತಹ ಕೀಟಪೀಡೆಗಳು ಎರಡ್ ಸಾವಿರದ ಹದಿನೇಳರವರೆಗೆ. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಹೊಸದಾಗಿ ಒಂದು ಕೀಟ ಕಾಣಿಸಿಕೊಳ್ತು. ಅದನ್ನ ನಾವು ಫಾಲ್ ಸೈನಿಕ ಹುಳು ಅಂತ ಹೇಳ್ತೀವಿ ಅಥವಾ ಸುರುಳಿ ಹುಳು ಅಂತ ಹೇಳ್ತೀವಿ. ಕೆಲವೊಬ್ಬರು ರೈತರು ಇದನ್ನ ಲದ್ದಿ ಹುಳು ಅಂತಾನು ಹೇಳ್ತಾರೆ. ಸೊ ವೈಜ್ಞಾನಿಕವಾಗಿ ಇದನ್ನ ಸ್ಪೋಡೋಪ್ಟೆರಾ ಫ್ರುಗಿಪರ್ದ ಅಂತಕ್ಕಂಥ ಒಂದು ಕೀಟ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಭಾರತ ದೇಶದಲ್ಲಿ ಶಿವಮೊಗ್ಗ ಮತ್ತು ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಕಾಣಿಸಿಕೊಳ್ತು. ಸೊ ಈ ಕೀಟ ಪೀಡೆ ಮೂಲತಃ ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಈ ಒಂದು ಕೀಟ ಪೀಡೆಯಿಂದ ಬಾಧೆಗೊಳಗಾಗಿದ್ದು ಇದು ಆರ್ಮಿ ವರ್ಮ್. ಅದನ್ನ ನಾವು ವೈಜ್ಞಾನಿಕವಾಗಿ ಮೈಥಿಮ್ನಾ ಸಪರೇಟಾ ಅಂತ ಹೇಳ್ತೀವಿ. ಫಾಲ್ ಸೈನಿಕ ಹುಳು ಅಲ್ಲ, ಖಾಲಿ ಸೈನಿಕ ಹುಳು. ಸೊ ಫಾಲ್ ಸೈನಿಕ ಹುಳುನೇ ಬೇರೆ, ಸೈನಿಕ ಹುಳುನೇ ಬೇರೆ. ಸೈನಿಕ ಹುಳು ಯಾವಾಗಲೂ ಒಂದು ಸಲ ಬರ್ತದೆ, ಹತ್ತು ವರ್ಷಕ್ಕೊಮ್ಮೆ ಹನ್ನೆರಡು ವರ್ಷಕ್ಕೊಮ್ಮೆ ಬರ್ತದೆ. ಒಂದು ಮೂರರಿಂದ ನಾಲ್ಕು ದಿವಸಗಳಲ್ಲಿ ಪೂರ್ತಿ ಬೆಳೆಯನ್ನ ಹಾನಿ ಮಾಡ್ತದೆ. ತಮಗೆಲ್ಲರಿಗೂ ನೆನಪಿರಬಹುದು, ಎರಡ್ ಸಾವಿರದ ಹದಿನೇಳರಲ್ಲಿ ಈ ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಗಳಲ್ಲಿ. ಅದು ಒಂದು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಪೂರ್ತಿ ಗಿಡ ಅಂತಂದ್ರೆ ಎಲೆಗಳನ್ನ ತಿಂದು ಈ ರೀತಿ ಬಾಧೆಗೊಳಗಾಗಿದ್ದನ್ನ ನಾವು ನೋಡಿದೀವಿ. ಸೊ ಮೂರರಿಂದ ನಾಲ್ಕು ದಿನಗಳಲ್ಲಿ ಪೂರ್ತಿ ಎಲೆಗಳನ್ನ ತಿಂದು ನಾಶಪಡಿಸಿತ್ತು, ಅದು ಮೈಥಿಮ್ನಾ ಸಪ್ರೇಟ. ಸೊ ಇವತ್ತು ನಾವು ಬಹಳಷ್ಟು ಬಾಧೆಯನ್ನ ನೋಡ್ತಾ ಇರೋದು ಫಾಲ್ ಸೈನಿಕ ಹುಳು, ಅದು ಸ್ಪೋಡೋಪ್ಟ್ರಾ ಫ್ರೂಗಿಪರ್ದ ಅಂತಕ್ಕಂಥದ್ದು ಒಂದು ಕೀಟ. ಸೊ ನಾನು ಸ್ಪೋಡೋಪ್ಟ್ರಾ ಫ್ರೂಗಿಪರ್ದ ಇದು ಮೈಥಿಮ್ನಾ ಸಪ್ರೇಟ ಎರಡ್ ಸಾವಿರದ ಹತ್ ಕೇಳಿಸ್ತಿದೆ?
ಸರ್ ದೇಶ್ಮುಖ್ ಸರ್ ಸರ್ ಕೇಳಿಸ್ತಾ ಇದೆ, ಅದು ಸ್ಲೈಡ್ ಮೂವ್ ಆಗ್ತಾ ಇಲ್ಲ ಸರ್.
ಹಾ,
ನೆಕ್ಸ್ಟ್ ಸ್ಲೈಡ್ ಇದೆಯಾ? ಸ್ಟಾರ್ಟಿಂಗ್ ಸ್ಲೈಡೇ ಇದೆ.
ಹೌದಾ? ನಾನು ನೆಕ್ಸ್ಟ್ ಸ್ಲೈಡ್ ಮಾಡಿದ್ದೀನಿ.
ಹೌದು ಸರ್. ಇಲ್ಲ ಇಲ್ಲ ಸರ್, ಅದೇ ಇದೆ ಸ್ಟಾರ್ಟಿಂಗ್.
ಹೌದಾ?
ಹಾಂ, ಈಗ ಎಸ್ ಸರ್.
ಸೊ ಈಗ ಬರ್ತಿದೆನಾ?
ಹಾಂ, ಬರ್ತಾ ಇದೆ ಸರ್. Yes sir.
So ಮೆಕ್ಕೆಜೋಳವನ್ನ ಬಾಧಿಸ್ತಕ್ಕಂಥ ಪ್ರಮುಖವಾದಂತಹ ಕೀಟಪೀಡೆಗಳು ನಾನು ಹೇಳಿದೆ, ಬಿಳಿ ಕಾಂಡ ಕೊರೆಯುವ ಹುಳು ಆಗಿರ್ಬೋದು ಅಥವಾ ಗುಲಾಬಿ ಕಾಂಡ ಕೊರೆಯುವ ಹುಳು ಆಗಿರ್ಬೋದು, ಎಲೆ ತಿನ್ನುವ ಹುಳು ಆಗಿರಬಹುದು, ಸೊ ತೆನೆ ಹುಳು ಅಥವಾ ಲದ್ದಿ ಹುಳು, ಮತ್ತೆ ರಸ ಹೀರುವ ಕೀಟಪೀಡೆ ಅಂತಂತಂದ್ರೆ ಸಸ್ಯಹೇನು. ಸೊ ಇವು ಸಾಮಾನ್ಯವಾಗಿ ಎರಡ್ ಸಾವಿರದ ಹದಿನೇಳರವರೆಗೆ ಈ ಕೀಟಪೀಡೆಗಳನ್ನ ನಾವು ಮೆಕ್ಕೆಜೋಳದಲ್ಲಿ ಕಾಣಿಸ್ಕೊಳ್ತಿತ್ತು. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಹೊಸದಾಗಿ ಕಾಣಿಸಿಕೊಂಡ ಕೀಟ ಅದು ಫಾಲ್ ಸೈನಿಕ ಹುಳು ಅಥವಾ ಸುಳಿ ಹುಳು ಅಂತ ಹೇಳ್ತೀವಿ. ಇದನ್ನ ನಾವು ವೈಜ್ಞಾನಿಕವಾಗಿ ಸ್ಪೋಡೋಪ್ಟ್ರಾ ಫ್ರುಗಿಪರ್ದ ಅಂತ ಹೇಳ್ತೀವಿ. ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಹೇಳ್ತಾ ಇದ್ದೆ ದಿ ಈ ಲದ್ದಿ ಹುಳು ಅಥವಾ ಸೈನಿಕ ಹುಳುವಿನ ಹಾವಳಿಗೆ ತುತ್ತಾದಂತಹ ಇದು ಒಂದು ಬೆಳೆ. ಸೊ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಒಂದು ಮೂರರಿಂದ ನಾಲ್ಕು ದಿವಸಗಳಲ್ಲಿ ಈ ರೀತಿ ಬೆಳೆ ಆಗಿದ್ದನ್ನ ನಾವು ದಾವಣಗೆರೆ ಮತ್ತು ಚಿತ್ರದುರ್ಗ ಭಾಗಗಳಲ್ಲಿ ನಾವು ದಿ ರೈತರ ವಿವಿಧ ತಾಲೂಕುಗಳಿಗೆ ನಾವು ವಿಸಿಟ್ ಮಾಡಿದಾಗ ಈ ರೀತಿಯಾಗಿ ಕಂಡಿದ್ದು ಇದು ಸೈನಿಕ ಹುಳು, ಫಾಲ್ ಸೈನಿಕ ಹುಳು ಅಲ್ಲ. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸೊ ಹೊಸದಾಗಿ ಒಂದು ಕೀಟ ಬಂತು, ಇದು ಸೈನಿಕ ಹುಳು, ಫಾಲ್ ಸೈನಿಕ ಹುಳು ಅಲ್ಲ. ಇದನ್ನ ನಾವು ವೈಜ್ಞಾನಿಕವಾಗಿ ಮೈಥಿಮ್ನಾ ಸಪರೇಟ ಅಂತ ಹೇಳ್ತೀವಿ. ಸೊ ಎರಡ್ ಸಾವಿರದ ಹದಿನೆಂಟರಲ್ಲಿ ಸೊ ನಾವು ಹಲವಾರು ಆ ರೈತರ ತಾಕುಗಳಿಗೆ ಹೋಗಿ ವಿಸಿಟ್ ಮಾಡ್ತೀವಿ. ಆ ಕೃಷಿ ಇಲಾಖೆ ದಾವಣಗೆರೆ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಚಿತ್ರದುರ್ಗ ಜಿಲ್ಲೆಯ ರೈತ ಸಂಪರ್ಕ ಕೇಂದ್ರಕ್ಕೂ ನಾವು ವಿಸಿಟ್ ಮಾಡಿದೀವಿ. ಸೊ ನಾವು ಅಂದ್ಕೊಂಡಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ ಜೂನ್ ಜುಲೈಯಲ್ಲಿ ನಾವೇನ್ ಸರ್ವೆ ಮಾಡಿದೀವಿ ಅದು ಮೈಥಿಮ್ನಾ ಸಪರೇಟ ಇರ್ಬೋದು ಅಥವಾ ಸೈನಿಕ ಹುಳು ಇರಬಹುದು ಅಂತ ಅಂದ್ಕೊಂಡಿದ್ವಿ. ಅದನ್ನ ತಂದು ನಾವು ಲ್ಯಾಬ್ ಅಲ್ಲಿ ರಿಯರ್ ಮಾಡಿದ್ವಿ. ಸೊ ಅದು ಯಾವ್ದು ಹುಳ ಅಂತ ಹೇಳಿ ನೋಡ್ಲಿಕ್ಕೆ. ಸೊ ಆದ್ರೆ ಸೈನಿಕ ಹುಳು ಒಂದರಿಂದ ಇನ್ನೊಂದು ತಿನ್ನೋದಿಲ್ಲ, ಆದ್ರೆ ಫಾಲ್ ಸೈನಿಕ ಹುಳು ಒಂದು ಮರಿ ಹುಳು ಇನ್ನೊಂದು ಮರಿ ಹುಳುವನ್ನ ತಿಂತದೆ. ಸೊ ಅದನ್ನ ನಾವು ತಂದು ಒಂದು ಐದರಿಂದ ಆರು ದಿವಸಗಳಲ್ಲಿ ಬಾಕ್ಸ್ಗಳಲ್ಲಿ ಹಾಕಿ ಇಟ್ಟು ನೋಡಿದಾಗ ಒಂದು ಹುಳು ಇನ್ನೊಂದು ಹುಳು ತಿನ್ನುವುದನ್ನ ನೋಡಿದ್ವಿ.
ಈ ಕಡೆ ಬರಪ್ಪ, ಇಲ್ಲಿ
ಅಂದ್ರೆ ಐದರಿಂದ ಆರು ಅಥವಾ ಏಳು ದಿವಸಗಳ ಆದ ನಂತರ ಯಾವುದು ಹುಳು ನಮ್ಗೆ ಸಿಗ್ಲೇ ಇಲ್ಲ.
ಹೋಗು, ಈ ಕಡೆ ಹೋಗು, ಕಾಣ್ಬೇಡ.
ನಂತರ ನಾವು ಫೀಲ್ಡ್ಗಳಿಗೆ ಹೋಗಿ ದೊಡ್ಡದ ಗಾತ್ರದ ಹುಳುಗಳನ್ನ, ಅಂತಂದ್ರೆ ಸುಳಿಯ ಒಳಗಡೆ ಇರತಕ್ಕಂತ ಹುಳುಗಳನ್ನ ಹಿಡಿದುಕೊಂಡು ನಾವು ತಂದು ಲ್ಯಾಬಲ್ಲಿ ಅವುಗಳಿಗೆ ಆಹಾರವನ್ನ ಕೊಟ್ಟು, ಅಂತಂದ್ರೆ ಮೆಕ್ಕೆಜೋಳದ ಎಲೆಯನ್ನ ಕೊಟ್ಟು ರಿಯರ್ ಮಾಡಿ ಅದನ್ನ ಕೋಶಾವಸ್ಥೆಗೆ ಹೋಗಿ ನಂತರ ಬಂದಿರತಕ್ಕಂಥ ಪ್ರೌಢ ಹುಳುಗಳನ್ನ ನಾವು ನೋಡಿದಾಗ ಅದು ಸೈನಿಕ ಹುಳು ಅಲ್ಲ, ಅದು ಫಾಲ್ ಸೈನಿಕ ಹುಳು ಅಂತ. ಸೊ ಫಾಲ್ ಸೈನಿಕ ಹುಳು ಮೂಲತಃ ಇದು ಅಮೆರಿಕಾ ದೇಶದ್ದು. ನಮ್ಮ ದೇಶದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಶಿವಮೊಗ್ಗ ಮತ್ತು ದಾವಣಗೆರೆ ಜಿಲ್ಲೆಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ನಂತರ ಪಕ್ಕದ ಜಿಲ್ಲೆಗಳಿಗೆ ಇದು ಕಾಣಿಸಿಕೊಳ್ಳುತ್ತದೆ, ನಂತರ ಪಕ್ಕದ ರಾಜ್ಯಗಳಿಗೆ ಹೋಗ್ತದೆ. ಈಗ ಪಕ್ಕದ ದೇಶಗಳಲ್ಲಿ ನಾವು ಈ ಹುಳುವನ್ನ ನೋಡಬಹುದು. ಬಾಂಗ್ಲಾದೇಶದಲ್ಲಿ ಕಾಣ್ತೀವಿ, ಶ್ರೀಲಂಕಾದಲ್ಲಿ ಕಾಣಿಸ್ತಿದೆ, then ಪಕ್ಕದ ದೇಶಗಳ ಅಲ್ಲದೆ ಇವಾಗ ಆಸ್ಟ್ರೇಲಿಯಾದಲ್ಲಿಯೂ ಸಹ ಹೋಗ್ತದೆ. ಅಂತಂದ್ರೆ ಈ ಕೀಟ ತುಂಬಾ ಇಂಪೋ ಅಂತಂದ್ರೆ ಪ್ರಮುಖವಾಗಿ ಇದಕ್ಕೆ ಒಂದಿಷ್ಟು ಗುಣಧರ್ಮಗಳು ಇದಾವೆ. ಸೊ ಈ ಕೀಟದ ಮುಖ್ಯ ಗುಣಧರ್ಮಗಳು ಅಂತಂತಂದ್ರೆ ನಾನು ಹೇಳಿದೆ, ಮೂಲತಃ ಕೀಟ ಇದು ಅಮೆರಿಕಾ ದೇಶದ್ದು. ಎರಡ್ ಸಾವಿರದ ಹದಿನಾರರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಆಫ್ರಿಕಾ ದೇಶದಲ್ಲಿ ಕಾಣಿಸ್ ಆಫ್ರಿಕನ್ ಕಾಂಟಿನೆಂಟ್ ಅಥವಾ ನೈಜೇರಿಯಾದ ಆಫ್ರಿಕನ್ ಖಂಡದಲ್ಲಿ ಕಾಣಿಸ್ಕೊಳ್ತದೆ. ನಂತರ ಏಷ್ಯಾ ಖಂಡಕ್ಕೆ ಬರುತ್ತೆ. ಅದರಲ್ಲಿಯೂ ಸಹ ಮೊಟ್ಟ ಮೊದಲನೇ ಬಾರಿಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾರತದಲ್ಲಿ ಕಾಣಿಸ್ಕೊಳ್ತದೆ. ನಂತರ ಶ್ರೀಲಂಕಾದಲ್ಲಿ ಕಾಣಿಸ್ಕೊಳ್ತದೆ, ನೇಪಾಳದಲ್ಲಿ ಕಾಣಿಸ್ಕೊಳ್ತದೆ, ಚೈನಾದಲ್ಲಿ ಈ ಹುಳುವಿನ ಹಾವಳಿಯನ್ನ ನಾವು ನೋಡಿದ್ವಿ, ಬಾಂಗ್ಲಾದೇಶದಲ್ಲಿ ರಿಪೋರ್ಟ್ ಆಗಿದ್ದು ವರದಿಯಾಗಿದ್ದು ಸಹ ಬಹಳಷ್ಟು ಮಾಹಿತಿನ ಸಿಗ್ತದೆ. ಈಗ ಆಸ್ಟ್ರೇಲಿಯಾವನ್ನ ರೀಚ್ ಆಗಿದೆ. ನಂತರ ಯುರೋಪಿಯನ್ ಕಾಂಟಿನೆಂಟ್ ಅಲ್ಲಿಯೂ ಸಹ ಈ ಒಂದು ಕೀಟದ ಹಾವಳಿಯನ್ನ ಈಗಾಗಲೇ ಒಂದಿಷ್ಟು ವರದಿಯನ್ನ ಮಾಡಿದ್ದಾರೆ. ಸೊ ಈ ಕೀಟಕ್ಕೆ ಇರ್ತಕ್ಕಂತಹ ಒಂದು ಪ್ರಮುಖವಾದಂತಹ ಗುಣಧರ್ಮಗಳು ಏನು ಅಂತಂತಂದ್ರೆ, ಅತಿ ದೂರದವರೆಗೆ ಹಾರಿ ಹೋಗ್ತಕ್ಕಂತಹ ಶಕ್ತಿ ಈ ಕೀಟಕ್ಕಿದೆ. ಒಂದು ರಾತ್ರಿಗೆ ಸುಮಾರು ನೂರು ಕಿಲೋಮೀಟರ್ ಹಾರಿ ಹೋಗ್ತಕ್ಕಂಥ ಶಕ್ತಿ ಈ ಕೀಟಕ್ಕೆ ಇದೆ. ನಂತರ ಎರಡನೇದು, ಬಹಳಷ್ಟು ಬೆಳೆಗಳನ್ನ ಇದು ಬಾಧಿಸ್ತಕ್ಕಂತಹ ಒಂದು ವರದಿ ಸೊ ಅಮೆರಿಕಾ ದೇಶದಲ್ಲಿ ಇದೆ. ಆದ್ರೆ ನಮ್ಮ ದೇಶದಲ್ಲಿ ಇದು ಅತಿ ಹೆಚ್ಚಾಗಿ ಮೆಕ್ಕೆಜೋಳವನ್ನ ಬಾಧಿಸ್ತದೆ, ನಂತರ ಬಿಳಿ ಜೋಳವನ್ನ ಬಾಧಿಸ್ತದೆ. ನಂತರ ಅಂತಂದ್ರೆ ಮೋಸ್ಟ್ ಪ್ರಿಫರ್ಡ್ ಫುಡ್ ಅಂತಂತಂದ್ರೆ ಮೆಕ್ಕೆಜೋಳ, ಅದರಲ್ಲಿಯೂ ಸಹ ಸ್ವೀಟ್ ಕಾರ್ನ್, ಅದಕ್ಕೆ ಬಿಟ್ರೆ ಮೆಕ್ಕೆಜೋಳ, ನಂತರ ಬಿಳಿ ಜೋಳ, ನಂತರ ರಾಗಿಯಲ್ಲಿ ಬರ್ತದೆ, ಕಬ್ಬಿನಲ್ಲಿ ಬರ್ತದೆ, ಕೆಲವೊಂದು ತರಕಾರಿ ಬೆಳೆಗಳಲ್ಲಿಯೂ ಸಹ ಈ ಹುಳುವಿನ ಹಾವಳಿಯನ್ನ ಕಂಡಿದೀವಿ.
ಒಂದು
ಆದ್ರೆ ಅತಿ ಹೆಚ್ಚಾಗಿ ಬಾಧಿಸುವುದು ಇದು, ಅತಿ ಹೆಚ್ಚಾಗಿ ಬಾಧಿಸುವುದು ಅಂತಂತಂದ್ರೆ ಮೆಕ್ಕೆಜೋಳ. ಸೊ ಮೆಕ್ಕೆಜೋಳ ಇದಕ್ಕೆ ಬಹಳ ಇಷ್ಟವಾದಂತಹ ಆಹಾರ. ಸೊ ಮೆಕ್ಕೆಜೋಳದ ಬೆಳೆಯಲ್ಲಿ ಈ ಹುಳುವಿನ ಹಾವಳಿಯನ್ನ ನಾವು ಜಾಸ್ತಿಯಾಗಿ ನೋಡ್ತಾ ಇದ್ದೀವಿ. ಸೊ ಈ ಹುಳುವಿನ ಮುಖ್ಯ ಒಂದು ಗುಣಧರ್ಮ ಅಥವಾ ಗುರುತಿಸುವಿಕೆ ಅಂತಂತಂದ್ರೆ, ಸೊ ನೀವು ಏನು ಮರಿಹುಳು ಕೈಯಲ್ಲಿ ಹಿಡಿದ್ರೆ ಅದರ ತುದಿ ಭಾಗದಲ್ಲಿ ನಾಲ್ಕು ಸ್ಕ್ವೇರ್ ಶೇಪ್ ಅಲ್ಲಿ ನಾಲ್ಕು ಡಾಟ್ಸ್ ಗಳಿರ್ತವೆ. ನಂತರ ತಲೆ ಮೇಲ್ಭಾಗದಲ್ಲಿ ಇನ್ವರ್ಟೆಡ್ ವೈ ಶೇಪ್ ಆಕಾರವನ್ನ ಹೊಂದಿರ್ತದೆ. ಇಂಗ್ಲಿಷ್ ವೈ ಅಕ್ಷರ, ಇನ್ವರ್ಟೆಡ್ ವೈ ಅಕ್ಷರ ಅದರಲ್ಲಿ ಕಾಣಿಸ್ತದೆ. ನಂತರ ನಾಲ್ಕು ಸ್ಪಾಟ್ಸ್ ಗಳನ್ನ ನಾವು ನೋಡ್ತೀವಿ. ಸೊ ಇದು ಅತ್ಯಂತ ಪ್ರಮುಖವಾದಂತಹ ಕೀಟವನ್ನ, ಫಾಲ್ ಸೈನಿಕ ಹುಳುವನ್ನ ಇದು ಗುರುತಿಸುವ ಬಗೆ. ಸೊ ಇದನ್ನ ಇವೆರಡು ಚಿಹ್ನೆಗಳನ್ನ ನೋಡಿ ನೀವು ಇದು ಫಾಲ್ ಸೈನಿಕ ಹುಳು ಅಥವಾ ಬೇರೆ ಹುಳು ಅಂತ ಹೇಳಿ ನಾವು ಇದನ್ನ ಹೇಳ್ಬಹುದು. ಸೊ ಫಾಲ್ ಸೈನಿಕ ಹುಳು ಸಾಮಾನ್ಯವಾಗಿ ಸೊ ಬಿತ್ತನೆಯಾದ ಹದಿನೈದು ದಿವಸಗಳಿಂದ ಪ್ರಾರಂಭ ಆಗ್ತದೆ. ಐವತ್ತರಿಂದ ಅರವತ್ತು ದಿವಸಗಳವರೆಗೆ ಇದರ ಹಾವಳಿಯನ್ನ ನಾವು ಮ್ಯಾಕ್ಸಿಮಮ್ ಆಗಿ ಕಾಣ್ತೀವಿ. ಅದ್ರ ಆದ ನಂತರ ಸೊ ಇದು ತೆನೆಯಲ್ಲಿ ಒಳಗಡೆ ಹೋಗಿ ತೆನೆ ತಿನ್ನುವುದು ಇದೆ, ಕೆಲವು ರಿಪೋರ್ಟ್ಸ್ಗಳು ಇದಾವೆ, ಆದ್ರೆ ಅಷ್ಟೊಂದು ನಮಗೆ ಹಾನಿಯನ್ನ ಉಂಟು ಮಾಡೋದಿಲ್ಲ. ಬಟ್ ಎಲೆಗಳನ್ನ ತಿಂದು ತುಂಬಾನೇ ಹಾನಿ ಮಾಡ್ತದೆ. ಅದಕ್ಕೆ ರೈತರು ಈಗಾಗಲೇ ಎರಡರಿಂದ ಮೂರು ಸ್ಪ್ರೇಗಳನ್ನ ರೈತರು ತಗೊಳ್ತಿದ್ದಾರೆ. ಸೊ ಇವೆಲ್ಲ ನಿರ್ವಹಣೆಗಿಂತಲೂ ಮುಂಚೆ ಫಾಲ್ ಸೈನಿಕ ಹುಳುವಿನ ಒಂದು ಜೀವನ ಚಕ್ರ ಅದರ ಬಗ್ಗೆ ನಾವು ತಿಳ್ಕೊಳ್ಳೋದು ಬಹಳ ಪ್ರಮುಖವಾದಂತಹ ಅಂಶ. ಸೊ ಮೊಟ್ಟೆಗಳ ಗುಂಪು. ಸೊ ಈ ಒಂದು ಹೆಣ್ಣು ಚಿಟ್ಟೆ ಎಲೆಯ ಮೇಲ್ಭಾಗದಲ್ಲಿ ಆಗಿರ್ಬೋದು ಅಥವಾ ಕೆಳಭಾಗದಲ್ಲಿ ಆಗಿರ್ಬೋದು ಅಥವಾ ಕಾಂಡದ ಮೇಲೆ ಆಗಿರ್ಬೋದು ಗುಂಪಾದಂತಹ ತತ್ತಿಗಳನ್ನ ಇಡ್ತದೆ. Then ತತ್ತಿಗಳ ಮೇಲೆ ತನ್ನ ಕೂದಲುಗಳನ್ನ ಕವರ್ ಮಾಡಿರ್ತದೆ. ಆ ಆ ಕೂದಲುಗಳು ಕವರ್ ಮಾಡಿದ ಉದ್ದೇಶ ಅವುಗಳಿಗೆ ಬರ್ತಕ್ಕಂತಹ ಪರತಂತ್ರ ಜೀವಿಗಳು ಅಥವಾ ಪರಜ ಭಕ್ಷಕ ಕೀಟ ಪೀಡೆ ಕೀಟಗಳು ಸೊ ತತ್ತಿಗಳನ್ನ ನಾಶಪಡಿಸಬಾರದು ಅನ್ನುವ ಉದ್ದೇಶಗೋಸ್ಕರ ಸೊ ಅದು ತತ್ತಿಗಳನ್ನ ಕವರ್ ಮಾಡಿರ್ತದೆ. ತತ್ತಿಯಿಂದ ಮರಿಹುಳುಗಳು ಸುಮಾರು ಎರಡರಿಂದ ಮೂರು ದಿವಸಗಳ ನಂತರ ಹೊರಗಡೆ ಬರ್ತದೆ. ನಂತರ ಮರಿಹುಳು ಹದಿನಾಲ್ಕರಿಂದ ಹತ್ತೊಂಬತ್ತು ದಿವಸಗಳವರೆಗೆ ಬದುಕ್ತವೆ. ಸೊ ಈ ಮರಿಹುಳುವಿನಲ್ಲಿ ಆರು ಹಂತಗಳನ್ನ ನಾವು ನೋಡ್ತೀವಿ. ಮೊದಲನೇ ಮತ್ತು ಎರಡನೇ ಹಂತದ್ದು ಕ್ಲೋರೋಫಿಲ್ ಕಂಟೆಂಟ್, ಪತ್ರ ಹರಿತ್ತು ಅಂತ ನಾವೇನ್ ಹೇಳ್ತೀವಿ ಅದನ್ನ ಕೆರೆದು ತಿಂತದೆ. ನಂತರ ಮೂರು, ನಾಲ್ಕು, ಐದು ಮತ್ತು ಆರನೇ ಹಂತದ ಮರಿಹುಳುಗಳು ಸುಳಿಯ ಒಳಭಾಗದಲ್ಲಿ ಹೋಗಿ ಪೂರ್ತಿ ಎಲೆಯನ್ನ ತಿಂತದೆ. ನಂತರ ಎಲೆಯಿಂದ ಆ ಎಲೆಗಳು ತಿಂದ ಬಾಧೆಗೆ ಒಳಗಾದಂತಹ ಎಲೆಗಳ ಮೇಲೆ ನೀವು ದೊಡ್ಡದಾದಂತಹ ಆ ರಂಧ್ರಗಳನ್ನ ನೋಡ್ತೀರಿ. ನಂತರ ಕೋಶಾವಸ್ಥೆಗೆ ಹೋಗುತ್ತೆ. ಕೋಶಾವಸ್ಥೆ ಸಾಮಾನ್ಯವಾಗಿ ಮಣ್ಣಿನಲ್ಲಿ ಹೋಗುತ್ತೆ ತೊಂಬತ್ತೊಂಬತ್ತು ಪ್ರತಿಶತ. ನಂತರ ಕೋಶಾವಸ್ಥೆ ಒಂಬತ್ತರಿಂದ ಹನ್ನೆರಡು ದಿವಸಗಳಾಗುತ್ತೆ. ನಂತರ ಗಂಡು ಮತ್ತು ಹೆಣ್ಣು ಚಿಟ್ಟೆ ಸಾಮಾನ್ಯವಾಗಿ ಏಳರಿಂದ ಒಂಬತ್ತು ದಿವಸಗಳವರೆಗೆ ಬದುಕುತ್ತೆ, ಮತ್ತೆ ಹೆಣ್ಣು ಚಿಟ್ಟೆ ಸುಮಾರು ಒಂಬತ್ತರಿಂದ ಹನ್ನೆರಡು ದಿವಸಗಳವರೆಗೆ ಬದುಕುತ್ತೆ. ನಂತರ ಸಂಯೋಗ ಹೊಂದುತ್ತೆ. Then ತತ್ತಿಗಳು ಮತ್ತೆ ಇಡ್ತವೆ. ಈ ರೀತಿಯಾಗಿ ತನ್ನ ಜೀವನ ಕ್ರಮವನ್ನ ಮುಂದುವರಿಸ್ತದೆ. ಸಾಮಾನ್ಯವಾಗಿ ಮೆಕ್ಕೆಜೋಳದಲ್ಲಿ ಎರಡರಿಂದ ಮೂರು ಸಂತತಿಗಳನ್ನ ಅದು ಬೆಳೆಯ ಅವಧಿಯಲ್ಲಿ ಮುಗಿಸ್ತದೆ.
ಒಂದು ತಿಂಗಳು ಒಂದು ಜೀವನ ಚಕ್ರ ಮುಗಿಸ್ಲಿಕ್ಕೆ ಅವಶ್ಯ ಅಂತಂದ್ರೆ ಅವಧಿಯನ್ನ ಬೇಕಾಗುತ್ತೆ. ಸೊ ತತ್ತಿ, ಮರಿಹುಳು, ಕೋಶಾವಸ್ಥೆ ಮತ್ತು ಪ್ರೌಢಚಿಟ್ಟೆ. ಸೊ ನಾಲ್ಕು ಹಂತಗಳನ್ನ ನಾವು ಈ ಒಂದು ಜೀವನ ಚಕ್ರದಲ್ಲಿ ನೋಡ್ತೀವಿ. ನಮ್ಮ ಬೆಳೆಗೆ ಬಾಧಿಸುವುದು ಅಂತಂತಂದ್ರೆ ಮರಿಹುಳು. ಸೊ ಮರಿಹುಳು ಮೂರು, ನಾಲ್ಕು ಮತ್ತು ಐದನೇ ಅಥವಾ ಆರನೇ ಹಂತದ ಮರಿಹುಳುಗಳು ಬಹಳ ಬೆಳೆಗಳನ್ನ ಬಾಧಿಸ್ತವೆ. ಸೊ ಒಂದು ಮತ್ತು ಎರಡು ಮತ್ತು ಮೂರನೇ ಹಂತದ ಮರಿಹುಳುಗಳು ಸೊ ಪತ್ರಹರಿತನ್ನ ಕೆರೆದು ತಿನ್ನುವುದರಿಂದ ನಮ್ಮ ಬೆಳೆಗಳ ಮೇಲೆ ಬಿಳಿಯ ಮಚ್ಚೆಗಳನ್ನ ನಾವು ಕಾಣ್ತೀವಿ. ನಂತರ ಬಲಿತ ಮರಿಹುಳುಗಳು ಸುಳಿಯ ಒಳಭಾಗದಲ್ಲಿ ಹೋಗಿ ಸೊ ಎಲೆಗಳನ್ನ ತಿನ್ನತ್ತೆ. ಸೊ ಎಲೆಗಳನ್ನ ತಿನ್ನುವುದರಿಂದ ಏನಾಗ್ತದೆ, ಎಲೆಗಳ ಮೇಲೆ ಹಿಕ್ಕಿ, ಇದೇನು ಹಿಕ್ಕಿ ಇದೆಯಲ್ಲ, ಇದು ಹಿಕ್ಕಿ ಹಸಿ ಇದ್ರೆ ಒಳಗಡೆ ಕೂಡ ಇದೆ ಅಂತ ಹೇಳಿ, ಹಿಕ್ಕಿ ಒಣಗಿದ್ರೆ ಸೊ ಹುಳ ಕೋಶಾವಸ್ಥೆಗೆ ಹೋಗಿದೆ ಅಂತ ಹೇಳಿ. ಯಾರೋ ಸಾಡಸ್ಟ್ ಅಂತಂದ್ರೆ ಇದು ಕಟ್ಟಿಗೆ ಪುಡಿಯನ್ನು ತಂದು ಎಲೆ ಮೇಲೆ ಹಾಕಿದಾರೇನೋ ಅನ್ಸುತ್ತೆ. ಅದು ಫಾಲ್ ಸೈನಿಕ ಹುಳುವಿನ ಹಾನಿಯ ಲಕ್ಷಣಗಳು. ಸೊ ಮೊದಲ ಹಂತದ ಮರಿಹುಳುಗಳು ಎಲೆಗೆ ಮೇಲೆ ಕೆರೆದು ತಿಂತವೆ. ನಂತರದ ಹಂತದಲ್ಲಿರ್ತಕ್ಕಂತಹ ಮರಿಹುಳುಗಳು ಸುಳಿಯ ಒಳಭಾಗದಲ್ಲಿ ಹೋಗಿ ಎಲೆಗಳನ್ನ ತಿಂತದೆ. ಸೊ ಎಲೆಗಳು ಓಪನ್ ಆದಾಗ ಈ ರೀತಿಯಾದಂತಹ ಒಂದು ಹಾನಿಯ ಲಕ್ಷಣಗಳನ್ನ ನಾವು ಕಾಣ್ತೀವಿ. ಸೊ ಈ ಕೀಟ ಪೀಡೆ ಪ್ರಬಲವಾಗಲಿಕ್ಕೆ ಕಾರಣಗಳು ಅಂತ ನಾನು ಹೇಳಿದೆ. ಸುಮಾರು ಸಾವಿರದಿಂದ ಸಾವಿರದ ಐದು ನೂರು ಮೊಟ್ಟೆಗಳನ್ನ ಇಡ್ತದೆ. ನಾನು ಈಗಾಗಲೇ ಹೇಳಿದಾಗೆ ಬೇರೆ ದೇಶಗಳಲ್ಲಿ, ನಮ್ಮ ದೇಶಗಳಲ್ಲಿ ಇದು ಅತಿ ಹೆಚ್ಚಾಗಿ ಮೆಕ್ಕೆಜೋಳ ಬಾಧಿಸ್ತದೆ, ಬಿಳಿ ಜೋಳ ಇದೆ, ರಾಗಿ ಇದೆ, then ಸಜ್ಜೆ ಇದೆ, ಕೆಲವೊಂದು ತರಕಾರಿ ಬೆಳೆಗಳಲ್ಲಿ ಈ ಒಂದು ಹುಳುವಿನ ಹಾವಳಿಯನ್ನ ನಾವು ಕಾಣ್ತೀವಿ. ಆದ್ರೆ ಮುಂದು ಇದರ ಮೂಲತಃ ಎಲ್ಲಿ ಅಮೆರಿಕಾದೆ, ಅಮೆರಿಕಾ ದೇಶದಲ್ಲಿ ಸುಮಾರು ಮುನ್ನೂರಕ್ಕಿಂತಲೂ ಹೆಚ್ಚು ಬೆಳೆಗಳನ್ನ ಬಾಧಿಸ್ತದೆ. ನಂತರ ನಾನು ಇನ್ನೊಂದು ಬಹಳ ಪ್ರಮುಖವಾದಂಥದ್ದು ಅಂತಂತಂದ್ರೆ ಈ ಪತಂಗಕ್ಕೆ ಅಥವಾ ಚಿಟ್ಟೆ ಒಂದು ರಾತ್ರಿಗೆ ಸುಮಾರು ಮುನ್ನೂರು ಕಿಲೋಮೀಟರ್ ದೂರದವರೆಗೂ ಹಾರಿ ಹೋಗ್ತಕ್ಕಂತ ಶಕ್ತಿ ಇದೆ. ನಂತರ ಏಕಕಾಲದಲ್ಲಿ ವಿವಿಧ ಹಂತಗಳನ್ನ ನಾವು ಕಾಣ್ತೀವಿ. ತತ್ತಿಗಳನ್ನ ನೋಡ್ಬೋದು, ಮರಿಹುಳುಗಳನ್ನ ನೋಡ್ಬೋದು. ನಂತರ ಪ್ರೌಢಾವಸ್ಥೆ ಅಂತಂದ್ರೆ ಚಿಟ್ಟೆಯ ಚಲನವಲನಗಳನ್ನ ನಾವು ಬೆಳೆಗಳ ಮೇಲೆ ಕಾಣ್ತೀವಿ. ನಂತರ ಇನ್ನೊಂದು ಬಹಳ ಪ್ರಮುಖವಾದಂತದ್ದು ಅಂತಂದ್ರೆ ಇದು ಮೆಕ್ಕೆಜೋಳ ಬಿತ್ತನೆ ಈ ಮಳೆಯ ಮೇಲೆ ಅವಲಂಬಿತವಾಗಿರ್ತದೆ. ಚೆನ್ನಾಗಿ ಮಳೆ ಬಂತು ಅಂತಂತಂದ್ರೆ ಜೂನ್ ಮೊದಲನೇ ವಾರದಲ್ಲಿ ಬಿತ್ತನೆ ಮಾಡ್ತಾರೆ. ಮಳೆ ಸ್ವಲ್ಪ ಲೇಟ್ ಆಗಿ ಬಂತು ಅಂತಂದ್ರೆ ಜೂನ್ ಎರಡನೇ ವಾರ, ಜೂನ್ ಮೂರನೇ ವಾರ ಅಥವಾ ನಾಲ್ಕನೇ ವಾರ, ಜುಲೈ ಮೊದಲನೇ ವಾರ, ಈ ರೀತಿಯಾಗಿ ಬಿತ್ತನೆ ಆಗೋದ್ರಿಂದ ಹುಳುಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಆಹಾರವನ್ನ ಸಿಗ್ತದೆ. ಆಹಾರವನ್ನ ಸಿಕ್ಕಾಗ ಬೇಗನೆ ವೃದ್ಧಿ ಆಗ್ತದೆ, ಅವುಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಹೀಗೆ ಇವುಗಳ ಹಾವಳಿ ಸಹ ನಾವು ಜಾಸ್ತಿಯಾಗಿ ಬೆಳೆಗಳ ಮೇಲೆ ಕಾಣ್ತೀವಿ. ಸೊ ಬೇರೆ ಕೀಟಗಳಿಗೂ ಈ ರೀತಿಯಾದಂತಹ ಒಂದು ಆ ಕಾರಣಗಳು ಇದಾವೆ ಅಂತಂತಂದ್ರೆ ಪ್ರಮುಖವಾದಂತಹ ಅವಕ್ಕೆ ಗುಣಲಕ್ಷಣಗಳು ಇದಾವೆ. ಉದಾಹರಣೆಗಾಗಿ ಹೇಳಬೇಕಾದ್ರೆ ಹತ್ತಿಯಲ್ಲಿ ಬರ್ತಕ್ಕಂತಹ ಕಾಯಿ ಕೊರಿಯುವ ಹುಳು ಹೆಲಿಕೋವರ್ಪ ಆರ್ಮಿಜರ. ಸೊ ಅದೇ ರೀತಿಯಾಗಿ ಈ ಕೀಟದಲ್ಲಿ ಅದೇ ರೀತಿಯಾದಂತಹ ಗುಣಧರ್ಮಗಳು ಇದಾವೆ. ಒಂದು ಬಹಳ ಪ್ರಮುಖವಾದಂತಹ ಅಂಶ ಅಂತಂತಂದ್ರೆ ನಾನು ಹೇಳಿದೆ ಎರಡ್ ಸಾವಿರದ ಹದಿನಾರರಲ್ಲಿ ಆಫ್ರಿಕನ್ ಕಾಂಟಿನೆಂಟಿಗೆ ಬಂತು, ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾರತ ದೇಶಕ್ಕೆ ಬಂತು. ಈಗ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ದೇಶಗಳಲ್ಲಿ ಈ ಕೀಟ ಪೀಡೆಯ ಹಾವಳಿಯನ್ನ ನೋಡ್ತೀವಿ. ನಂತರ ಆಸ್ಟ್ರೇಲಿಯಾದಲ್ಲಿಯೂ ಸಹ ಈ ಕೀಟದ ಹಾವಳಿಯನ್ನ ನೋಡ್ತಾ ಇದ್ದೀವಿ. ಒಂದು ಪ್ರಮುಖವಾದಂತಹ ಕಾರಣ ಇದು ದೂರ ಹಾರಿ ಹೋಗ್ತಕ್ಕಂತಹ ಶಕ್ತಿ ಈ ಕೀಟಕ್ಕೆ ಇದೆ. ನಂತರ ಅತ್ಯಂತ ಪ್ರಮುಖವಾದಂತಹ ವಿಷಯ ಏನು ಅಂತಂದ್ರೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಈ ಕೀಟ ಪೀಡೆ ಹಾರಿ ಹೋಗ್ಬೇಕು ಅಂತಂತಂದ್ರೆ ಇದಕ್ಕೆ ಯಾವುದೇ ರೀತಿಯಾದಂತಹ ವೀಸಾ ಆಗ್ಲಿ, ಪಾಸ್ಪೋರ್ಟ್ ಆಗ್ಲಿ, ಅಥವಾ ಪೊಲೀಸ್ ಚೆಕಪ್ ಆಗ್ಲಿ ನಾಕಾಬಂದಿಗಳಲ್ಲಿ, ಸೊ ಇದು ಯಾವುದೂ ಸಹ ಅದಕ್ಕೆ ಬೇಕಾಗಿಲ್ಲ. ಸೊ ತಾನು ಒಂದು ಪ್ಲೇಸ್ ನಿಂದ ಇನ್ನೊಂದು ಪ್ಲೇಸ್ಗೆ ಬಹಳ ಈಸಿಯಾಗಿ ಹಾರಿ ಹೋಗ್ತಕ್ಕಂತ ಶಕ್ತಿ ಈ ಕೀಟಕ್ಕೆ ಇದೆ. ಆದರೆ ನಾವು ಮನುಷ್ಯರು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗ್ಬೇಕಾದ್ರೆ ನಮ್ಗೆಲ್ಲ ಪಾಸ್ಪೋರ್ಟ್ ಬೇಕಾಗುತ್ತೆ, ವೀಸಾ ಮಾಡಿಸ್ಬೇಕಾಗುತ್ತೆ. ಸೊ ಈ ಕೀಟಗಳಿಗೆ ಅಂತಂದ್ರೆ ಕೀಟಗಳು ಹಾರಿ ಹೋಗ್ತಕ್ಕಂತ ಶಕ್ತಿ ಇದೆಯಲ್ಲ, ಇವುಗಳಿಗೆ ಯಾವುದೇ ರೀತಿಯಾದಂತ ಪರ್ಮಿಷನ್ ಬೇಕಾಗಿರಂಗಿಲ್ಲ. ಸೊ ಈ ಒಂದು ಕೀಟದ ಹಾವಳಿ ಬೆಳೆ ಹದಿನೈದು ದಿವಸಗಳಿಂದ ಪ್ರಾರಂಭವಾಗಿ ನಲವತ್ತೈದು ಐವತ್ತು ದಿವಸಗಳವರೆಗೆ ನಾವು ಈ ಕೀಟದ ಹಾವಳಿಯನ್ನ ನೋಡ್ತೀವಿ. ಒಂದು ಬಹಳ ಪ್ರಮುಖವಾದಂತಹ ಅಂಶ ಏನು ಅಂತಂತಂದ್ರೆ, ಸೊ ಯಾವಾಗ ಸಿಂಪರಣೆ ಮಾಡ್ಬೇಕು? ನಾನು ಹೇಳ್ತಾ ಇದ್ದೆ. ಸೊ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ಕೀಟದ ಹಾವಳಿಯನ್ನ ನೋಡಿದ್ವಿ. ಎರಡ್ ಸಾವಿರದ ಹದಿನೇಳಕ್ಕಿಂತಲೂ ಮುಂಚೆ ರೈತರು ಯಾವುದೇ ಸಿಂಪರಣೆಯನ್ನ ಮಾಡ್ತಿದ್ದಿಲ್ಲ. ಆದ್ರೆ ಮಾಡಿದ್ರೂ ಸಹ ಒಂದು ಟೂ ಪರ್ಸೆಂಟ್, ತ್ರೀ ಪರ್ಸೆಂಟ್ ಅಥವಾ ಫೈವ್ ಪರ್ಸೆಂಟ್ ಫಾರ್ಮರ್ಸ್ಗಳು ಮಾತ್ರ ಸಿಂಪರಣೆಯನ್ನ ಮಾಡ್ತಿದ್ರು. ಆದ್ರೆ ಇವತ್ತು ಪ್ರತಿ ರೈತರು ಈ ಒಂದು ಫಾಲ್ ಸೈನಿಕ ಹುಳುವಿನ ಹತೋಟಿಗಾಗಿ ಕೆಮಿಕಲ್ಸ್ ಗಳನ್ನ ಅಥವಾ ಇನ್ಸೆಕ್ಟಿಸೈಡ್ಸ್ ಅಂತ ಏನ್ ಹೇಳ್ತೀವಿ, ಕೀಟನಾಶಕಗಳನ್ನ ಸಿಂಪರಣೆ ಮಾಡ್ತಾನೆ ಇದ್ದಾರೆ. ಎಷ್ಟು ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಸರ್ವೆ ಮಾಡಿದ ಹಾಗೆ ಸುಮಾರು ನೈಂಟಿ ಏಟ್ ಪರ್ಸೆಂಟ್, ತೊಂಬತ್ತೆಂಟು ಪ್ರತಿಶತ ರೈತರು ಸಿಂಪರಣೆಯನ್ನ ಇವತ್ತು ಅನುಸರಿಸ್ತಾ ಇದ್ದಾರೆ.
ಹೋಗ ಆ ಕಡೆ ಹೋಗ, ಈಗ ಯಾಕೆ ಬರ್ತದೆ?
ಎರಡ್ ಸಾವಿರದ ಹದಿನೆಂಟರಲ್ಲಿ ಇದು ಒಂದು ನಾನು ಫೋಟೋ ತೆಗೆದಿದ್ದು. ಸೊ ನ್ಯಾಮತಿ ಮತ್ತು ಸುತ್ತಮುತ್ತಲಿನ ಭಾಗದಲ್ಲಿ ಹಿಂಗಾರು ಹಂಗಾಮಿನಲ್ಲಿ ಮೆಕ್ಕೆಜೋಳವನ್ನು ಬೆಳೆದಾಗ ರೈತರು ಹುಳುವಿನ ಹತೋಟಿ ಮಾಡ್ಲಿಕ್ಕೆ ಅಸಾಧ್ಯ ಅಂತ ಹೇಳಿ ಬೆಳೆದ ಬೆಳೆಯನ್ನೇ ಅವರು ನಾಶಪಡಿಸ್ತಾ ಇದ್ದಾರೆ. ಸೊ ಅದು ಆ ರೀತಿಯಾದಂತಹ ಹಾವಳಿ ಅಥವಾ ಅಷ್ಟು ಪಾಪ್ಯುಲೇಷನ್ ಆವಾಗ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸೊ ಇದರ ಹಾವಳಿ ಮೊದಲು ಏನು ಮೂರು ಸ್ಪ್ರೇ ತಗೊಂತಿದ್ರು, ಈಗ ಎರಡು ಸ್ಪ್ರೇಗೆ ಬಂದಿದ್ದಾರೆ. ಕೆಲವೊಬ್ರು ರೈತರು ಒಂದೇ ಸ್ಪ್ರೇ ಸಹ ಮಾಡಿ, ಒಂದೇ ಸಿಂಪರಣೆಯೂ ಸಹ ಮಾಡಿ ಈ ಒಂದು ಕೀಟವನ್ನ ಹತೋಟಿ ಮಾಡಿದ್ದಾರೆ.
ನಾವು ಒಂದು ಸರ್ವೆ ಮಾಡಿದ ಹಾಗೆ ಎರಡ್ ಸಾವಿರದ ಹದಿನೆಂಟರಕ್ಕಿಂತಲೂ ಮುಂಚೆ ಯಾವ ರೈತರು ಸಿಂಪರಣೆ ಮಾಡ್ತಿದ್ದಿಲ್ಲ, ಮಾಡಿದ್ರು ಸಹ ನಾಲ್ಕರಿಂದ ಐದು ಪ್ರತಿಶತ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ತೊಂಬತ್ತೆಂಟು ಪ್ರತಿಶತ ರೈತರು ಕೀಟನಾಶಕವನ್ನ ಸಿಂಪರಣೆ ಮಾಡ್ತಿದ್ದಾರೆ, ಮುಖ್ಯವಾಗಿ ಫಾಲ್ ಸೈನಿಕ ಹುಳುವಿನ ಹತೋಟಿಗಾಗಿ. ಸೊ ಈಗ ಸುಮಾರು ಈಗ ಒಂದು ಎಕರೆಗೆ ಐದು ನೂರು ರೂಪಾಯಿ ಖರ್ಚಾಗಿದ್ರೆ, ಸೊ ನಮ್ಮ ದೇಶದಲ್ಲಿ ಹತ್ತು ಮಿಲಿಯನ್ ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳವನ್ನ ಬೆಳೀತಾ ಇದ್ದಾರೆ. ಹಾಗಾದ್ರೆ ಎಷ್ಟು ಪ್ರಮಾಣದಲ್ಲಿ ಅಷ್ಟು ನಾವು ದುಡ್ಡನ್ನ ಫಾಲ್ ಸೈನಿಕ ಹುಳುವನ್ನ ನಾವು ಹತೋಟಿ ಮಾಡ್ಲಿಕ್ಕೆ ಖರ್ಚು ಮಾಡ್ತಾ ಇದ್ದೀವಿ. ಈ ಒಂದು ಕೀಟವನ್ನ ಹತೋಟಿ ಮಾಡ್ಲಿಕ್ಕೆ ಬಹಳಷ್ಟು ಆ ನಿರ್ವಹಣಾ ಕ್ರಮಗಳು ಈಗಾಗಲೇ ಆ ಸಮಗ್ರ ಪೀಡೆ ನಿರ್ವಹಣೆಯಲ್ಲಿ C I B R C ಅಂತ ಏನ್ ಹೇಳ್ತೀವಿ ನಾವು, ಅಲ್ಲಿಂದನೂ ಸಹ ಬಂದಿದೆ. ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ, ನಮ್ಮ ವಿಶ್ವವಿದ್ಯಾಲಯದಿಂದಲೂ ಸಹ ಒಂದಿಷ್ಟು ಶಿಫಾರಸು ಮಾಡಿದ್ದೀವಿ. ಬೇರೆ ರೀತಿ ರಾಜ್ಯ ರಾಜ್ಯದಲ್ಲಿರ್ತಕ್ಕಂಥ ವಿವಿಧ ವಿಶ್ವವಿದ್ಯಾಲಯಗಳಿಂದಲೂ ಸಹ, ಕೃಷಿ ವಿಶ್ವವಿದ್ಯಾಲಯಗಳಿಂದಲೂ ಸಹ ಕೆಲವೊಂದು ಶಿಫಾರಸು ಮಾಡಿದ್ದಾರೆ. ಸೊ ಏನೆಲ್ಲ ಶಿಫಾರಸು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ನಾವು ತಿಳಿದುಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಸೊ ಬೆಳೆ ಪರಿವರ್ತನೆ ಸಾಧ್ಯವಾದಷ್ಟು ಮಾಡೋದು. ಸೊ ಇದನ್ನ ಬಹಳ ನಾವು ಈಸಿಯಾಗಿ ಹೇಳ್ಬೋದು. ಆದ್ರೆ ಮೆಕ್ಕೆಜೋಳ ಇವತ್ತು ಎಲ್ಲ ಪ್ರದೇಶಗಳಲ್ಲಿ ಆವರಿಸಿಕೊಂಡಿದೆ. ಮೆಕ್ಕೆಜೋಳವನ್ನ ಬಿಟ್ಟು ಬೇರೆ ಬೆಳೆಗೆ ಹೋಗಿ ಅಂತ ಹೇಳುದಾದ್ರೆ ಸೊ ಬಹಳಷ್ಟು ನಾವು ಆ ಆ ಅದಕ್ಕೆ ಒಪ್ ಅದು ರೈತರಿಗೆ ಬಿಟ್ಕೊಟ್ಟಿದ್ದು. ಯಾಕೆ ಅಂತಂತಂದ್ರೆ ಸೊ ಬೇರೆ ಬೆಳೆಗಳನ್ನ ನಾವು ಸೂರ್ಯಕಾಂತಿ ಹೇಳ್ಬೋದು, ಅಥವಾ ಆ ನೆಲಗಡಲೆ ಅಂತ ಹೇಳ್ಬೋದು, ಅಥವಾ ತೊಗರಿ ಅಂತ ಹೇಳ್ಬೋದು. ಸೊ ಬೇರೆ ಬೆಳೆಗಳಿಗೆ ಹೋದ್ರೆ ಅದರಲ್ಲಿಯೂ ಸಹ ಸಮಸ್ಯೆಗಳು ಇದಾವೆ. ಸೊ ರೈತರು ಯಾವುದು ಬೆಳೆಯನ್ನ ಬೆಳೀತಾರೆ ಅದನ್ನೇ ಬೆಳೆದ್ರೆ ಸಾಕು. ಆದ್ರೆ ಸಾಧ್ಯವಾದಷ್ಟು ಈ ಒಂದು ಇಷ್ಟು ಹತೋಟಿ ಕ್ರಮಗಳನ್ನ ಮಾಡಿ ನಾವು ಹುಳುವನ್ನ ಆರ್ಥಿಕ ಹಾನಿಯ ಮಟ್ಟಕ್ಕಿಂತಲೂ ಕಡಿಮೆ ಇಡಬಹುದು. ಕೆಲವೊಬ್ರು ರೈತರು ಕೇಳ್ತಾರೆ, ಸರ್ ಫೋನ್ ಮಾಡಿ ಸರ್ ಯಾವಾಗ ಸಿಂಪಡಣೆ ಮಾಡ್ಬೇಕು? ನಾವು ಹೇಳೋದು ಇಪ್ಪತ್ತರಿಂದ ಇಪ್ಪತ್ತೈದು ಗಿಡಗಳು ಬಾಧೆಗೊಳಗಾಗಿದ್ರೆ ಸಿಂಪರಣಾ ಕ್ರಮಗಳನ್ನ ಅನುಸರಿಸಿ. ನೂರು ಗಿಡಗಳನ್ನ ಎಣಿಸ್ಬೇಕು. ನೂರು ಗಿಡಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಅಥವಾ ಇಪ್ಪತ್ತೈದು ಪ್ರತಿಶತ ಗಿಡಗಳು ಬಾಧೆಗೊಳಗಾಗಿದ್ದರೆ ಸೊ ಸಿಂಪರಣೆ ಅನುಸರಿಸಿ. ಇಲ್ಲ ಅಂತಂದ್ರೆ ಸರ್ ಹದಿನೈದು ದಿವಸದ ಬೆಳೆ ಇದೆ, ಇಪ್ಪತ್ತು ದಿವಸದ ಬೆಳೆ ಇದೆ, ಸಣ್ಣ ಮರಿ ಹುಳುಗಳು ಇದಾವೆ, ಸೊ ಅವುಗಳಿಗೆ ನಾವು ಸಿಂಪರಣೆ ಮಾಡ್ಬೇಕು ಅಂತೀವಿ. ಆಯ್ತು, ಸೊ ಸಿಂಪರಣೆ ಯಾವ್ದೆಲ್ಲ ಮಾಡ್ಬೇಕು ಅನ್ನೋದು ಮುಂದಿನ ಸ್ಲೈಡ್ಸ್ ಗಳಲ್ಲಿ ಹೇಳ್ತೀನಿ. ಸೊ ಆಳವಾದಂತಹ ಮಾಗಿ ಉಳುಮೆ ಮಾಡೋದು ಬಹಳ ಪ್ರಮುಖವಾದಂಥದ್ದು. ಸೊ ಆಳವಾಗಿ ಮಾಗಿ ಉಳುಮೆ ಮಾಡೋದ್ರಿಂದ ಏನಾಗ್ತದೆ, ಕೋಶಾವಸ್ಥೆಯಲ್ಲಿರ್ತಕ್ಕಂತಹ ಕೀಟಗಳು ಸೊ ಸೂರ್ಯನ ಕಿರಣಗಳಿಗೆ ಒಗ್ಗಿ ಹುಳುಗಳು ಸತ್ತು ಹೋಗ್ತವೆ.
ಸ್ವಲ್ಪ
ನಂತರ ತಾವೆಲ್ಲರೂ ಗಮನಿಸಿರಬಹುದು, ಸೊ ಟ್ರ್ಯಾಕ್ಟರ್ ಪ್ಲೋ ಆಗಿರ್ಬೋದು ಅಥವಾ ಬುಲಕ್ ಪ್ಲೋ ಆಗಿರ್ಬೋದು ಮಾಡ್ತಿರ್ಬೇಕಾದ್ರೆ ಹಕ್ಕಿಗಳು ಅವುಗಳ ಹಿಂದೆನೆ ಹೋಗ್ತಿರ್ತವೆ.
ಸರ.
ಹಕ್ಕಿಗಳು ಸಹ ಈ ಕೋಶಾವಸ್ಥೆಯಲ್ಲಿರ್ತಕ್ಕಂಥ ಹುಳುಗಳನ್ನ ತಿಂದು ಬಿಡ್ತವೆ. ನಂತರ ರೈತರು ಏಕಕಾಲದಲ್ಲಿ ಬಿತ್ತನೆ ಮಾಡೋದು. ಸೊ ಇದು ಮುಖ್ಯವಾಗಿ ಮಳೆಯ ಮೇಲೆ ಅವಲಂಬಿತವಾಗಿರ್ತದೆ. ಎಷ್ಟು ಸಾಧ್ಯ ಆಗ್ತದೆ ರೈತರು ಏಕಕಾಲದಲ್ಲಿ ಬಿತ್ತನೆ ಮಾಡೋದ್ರಿಂದ ಹುಳುವಿನ ಹಾವಳಿಯನ್ನ ಒಂದಿಷ್ಟು ಮಟ್ಟ ಒಂದಿಷ್ಟರ ಮಟ್ಟಿಗೆ ನಾವು ಕಡಿಮೆ ಮಾಡಬಹುದು.
ಹ್ಮ್.
ನಂತರ ಮಾರ್ಕೆಟ್ ಅಲ್ಲಿ ಒಂದು ಕೆಮಿಕಲ್ ಇದೆ, ಸೈಂಟ್ರನಲಿಪ್ರೋಲ್ ಪ್ಲಸ್ ಥಯಾಮಿಥಾಕ್ಸಾಮ್ ಅಂತ ಹೇಳಿ. ಸೊ ಇದು ಬೀಜೋಪಚಾರಕ್ಕೆ. ಸೊ ಆರು ಎಂ ಎಲ್ ಪ್ರತಿ ಕೆಜಿ ಬೀಜಕ್ಕೆ ನಾವು ಬೀಜೋಪಚಾರ ಮಾಡೋದ್ರಿಂದ ಈ ಒಂದು ಹುಳುವನ್ನ ನಾವು ಸಮಗ್ರವಾಗಿ ಹತೋಟಿ ಮಾಡಬಹುದು ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸಗಳವರೆಗೆ. ಅಂದ್ರೆ ಒಂದು ಸಿಂಪರಣೆಯನ್ನ ನಾವು ಇಲ್ಲಿ ಎಸ್ಕೇಪ್ ಮಾಡಬಹುದು ಬೀಜೋಪಚಾರದಿಂದ. ಸೊ ಸೈಂಟ್ರನಲಿಪ್ರೋಲ್ ಪ್ಲಸ್ ಥಯಾಮಿಥಾಕ್ಸಾಮ್ ಅಂತಕ್ಕಂಥದ್ದು ಫೋರ್ಟೆನ್ಸಾ ಡಿಯೋ ಅಂತ ಹೇಳಿ ಮಾರುಕಟ್ಟೆಯಲ್ಲಿ ಸಿಗ್ತದೆ. ಅದನ್ನ ಆರು ಎಂ ಎಲ್ ಪ್ರತಿ ಲೀಟರ್ ಸಾರಿ ಆರು ಎಂ ಎಲ್ ಪ್ರತಿ ಕೆಜಿ ಬೀಜಕ್ಕೆ ಅಂತಂದ್ರೆ ನೀವು ಒಂದು ಎಕರೆಗೆ ಮೂರರಿಂದ ನಾಲ್ಕು ಕೆಜಿ ಬಳಸುವುದಾದ್ರೆ ಸೊ ನಾಲ್ಕಾರ್ಲೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಎಂ ಎಲ್ ಬೇಕಾಗ್ತದೆ. ಅದೇ ನಿಮ್ಮ ಬೀಜದ ಪ್ರಮಾಣ ಎಷ್ಟು ಅನ್ನೋದ್ರ ಮೇಲೆ ನಾವು ಬೀಜೋಪಚಾರವನ್ನ ಮಾಡ್ಬೇಕಾಗ್ತದೆ. ಪ್ರತಿ ಕೆಜಿ ಬೀಜಕ್ಕೆ ಆರು ಎಂ ಎಲ್ ಔಷಧಿಯನ್ನ ನಾವು ಬಳಸಬೇಕಾಗುತ್ತೆ. ಬೀಜೋಪಚಾರ ಮಾಡಿ ಒಂದು ಅರ್ಧ ಗಂಟೆ ಅದನ್ನ ಒಣಗಿಸಿ ನಂತರ ನಾವು ಬೀಜಗಳನ್ನ ಈ ಬೀಜೋಪಚಾರ ಮಾಡಿರ್ತಕ್ಕಂಥ ಬೀಜಗಳನ್ನ ನಾವು ಬಿತ್ತನೆ ಮಾಡ್ಬೇಕಾಗ್ತದೆ. ಸೊ ಮಾರುಕಟ್ಟೆಯಲ್ಲಿ ಸಿಕ್ಕಂತಹ ಏನು ಇವತ್ತು ಬೀಜಗಳಿದಾವೆ, ಅದಕ್ಕೆ ಹೆಚ್ಚಾಗಿ ಥೈರಾಮ್ ಅಂತಕ್ಕಂತಹ ಒಂದು ಫಂಗಿಸೈಡ್ ದಿಂದ ಬೀಜಗಳನ್ನ ಟ್ರೀಟ್ ಮಾಡಿರ್ತಾರೆ. ಸೊ ತಾವೆಲ್ಲ ನೋಡಿರ್ಬಹುದು, ಹಿಂದಿನ ಪ್ಯಾಕೆಟ್ ಹಿಂದ್ಗಡೆ ಸೊ ಬಹಳಷ್ಟು ಮಾಹಿತಿಯನ್ನ ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಮಾಹಿತಿ ನಿಮ್ಗೆ ಸೀಡ್ಸ್ ಟ್ರೀಟೆಡ್ ವಿತ್ ಥೈರಾಮ್ ಅಂತ ಹೇಳಿ ಬರ್ದಿರ್ತಾರೆ, ಅಥವಾ ಥೈರಾಮ್ ದಿಂದ ಬೀಜೋಪಚಾರ ಮಾಡಿರಲಾಗಿರುತ್ತದೆ ಅಂತ ಬರ್ದಿರ್ತಾರೆ. ಸೊ ಅದು ಥೈರಾಮ್, ಅದು ರೋಗವನ್ನ ಹತೋಟಿ ಮಾಡ್ಲಿಕ್ಕೆ. ಆದ್ರೆ ಇದು ಸೈಂಟ್ನಲಿಪ್ರೋಲ್ ಪ್ಲಸ್ ಥಯಾಮಿಥಾಕ್ಸಮ್ ಫಾಲ್ ಸೈನಿಕ ಹುಳುವನ್ನ ಹತೋಟಿ ಮಾಡ್ಲಿಕ್ಕೆ ಬಳಸ್ತಕ್ಕಂತಹ ಒಂದು ಕೀಟನಾಶಕ. ಇಪ್ಪತ್ತರಿಂದ ಇಪ್ಪತ್ತೈದು ದಿವಸಗಳವರೆಗೆ ಈ ನಮ್ಮ ಬೆಳೆಯನ್ನ ನಾವು ಈ ಬೀಜೋಪಚಾರ ಮಾಡೋದ್ರಿಂದ ಸಂರಕ್ಷಣೆ ಮಾಡಬಹುದು. ಸೊ ನೆಕ್ಸ್ಟ್, ಮೋಹಕ ಬಲೆಗಳ ಬಳಕೆ. ಸೊ ಮೋಹಕ ಬಲೆಗಳು ಅಂತಂತಂದ್ರೆ ಸಾಮಾನ್ಯವಾಗಿ ಒಂದು ಎಕರೆಗೆ ನಾವು ನಾಲ್ಕರಿಂದ ಐದು ಮೋಹಕ ಬಲೆಗಳನ್ನ ಬಳಸಿ ಅಂತ ಹೇಳ್ತೀವಿ. ಮೋಹಕ ಬಲೆಗಳನ್ನ ಬಳಸೋದ್ರಿಂದ ಏನಾಗುತ್ತೆ ಅಂತಂತಂದ್ರೆ ನಮ್ಮ ಬೆಳೆಗಳಲ್ಲಿ ಹುಳುವಿನ ಚಟುವಟಿಕೆ ಪ್ರಾರಂಭ ಆಗಿದೆಯೋ ಅಥವಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಸೊ ಒಂದು ದಿವಸಕ್ಕೆ ಒಂದು ಹುಳು ನಮ್ಮ ಮೋಹಕ ಬಲೆಯಲ್ಲಿ ಬಂದು ಬಿದ್ರೆ ನಾವು ಬೆಳೆಯನ್ನ ವೀಕ್ಷಿಸಬೇಕಾಗತ್ತೆ, ತತ್ತಿಗಳನ್ನ ಇದಾವೆ ಅಂತ ಹೇಳಿ ಗುರುತಿಸ್ಬೇಕಾಗತ್ತೆ. ಸೊ ಮೊದಲನೇ ಮತ್ತು ಎರಡನೇ ಹಂತದ ಮರಿಹುಳುಗಳನ್ನ ನಾವು ತೆಗೆದು ನಾಶಪಡಿಸಬೇಕಾಗುತ್ತೆ. ಸೊ ಇದು ಬಹಳ ಪ್ರಮುಖವಾದಂಥದ್ದು. ಮೀಟಿಂಗ್ ಅಲ್ಲಿ ಮೀಟಿಂಗ್ ಅಲ್ಲಿ ಇದ್ದೀನಿ.
ಸೊ ಜೈವಿಕ ಕೀಟನಾಶಕವಾದಂತಹ ನೊಮೋರಿಯಾ ರಿಲೈಯನ್ನ ಎರಡು ಗ್ರಾಂ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಿಸಬೇಕಾಗ್ತದೆ. ನಂತರ ಬೇವಿನ ಮೂಲದ ಕೀಟನಾಶಕವಾದಂತಹ ಅಜಾಡಿರೆಕ್ಟಿನ್ ಎರಡು ಎಂ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪರಣೆ ಮಾಡ್ಬೇಕಾಗ್ತದೆ. ಸೊ ಇವೆಲ್ಲವೂ ಜೈವಿಕ ಕೀಟನಾಶಕ ಮತ್ತು ಜೈವಿಕ ಶಿಲೀಂಧ್ರನಾಶಕಗಳನ್ನ ಬಳಸಿ ನಾವು ಕೀಟ ಪೀಡೆಗಳನ್ನ ಹತೋಟಿ ಮಾಡ್ಬೇಕಾಗ್ತದೆ. ಇವು ಮೊದಲನೇ ಮತ್ತು ಎರಡನೇ ಹಂತದ ಮರಿಹುಳುಗಳನ್ನ ಹತೋಟಿ ಮಾಡ್ಲಿಕ್ಕೆ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನೊಂದು ಬಹಳ ಪ್ರಮುಖ ಇನ್ನೊಂದು ಬಹಳ ಪ್ರಮುಖವಾದಂತಹ ಅಂಶ ಏನು ಅಂತಂತಂದ್ರೆ, ಮೊದಲನೇ ಮತ್ತು ಎರಡನೇ ಹಂತದ ಮರಿಹುಳುಗಳನ್ನ ಹತೋಟಿ ಮಾಡ್ಲಿಕ್ಕೆ ನಾವು ಒಂದು ನಿಮಿಷ. ಸೊ ಜೈವಿಕ ಕೀಟನಾಶಕವಾದಂತಹ ನೊಮೋರಿಯಾ ರಿಲೈ ಎರಡು ಗ್ರಾಂ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಿಸಬೇಕು. ಇಲ್ಲ ಅಂತಂದ್ರೆ ಬೇವಿನ ಮೂಲದ ಕೀಟನಾಶಕವಾದಂತಹ ಅಜಾಡಿರೆಕ್ಟಿನ್ ಅನ್ನ ಟೆನ್ ತೌಸಂಡ್ ಪಿ ಪಿ ಎಂ ಮಾರುಕಟ್ಟೆಯಲ್ಲಿ ಸಿಗ್ತದೆ. ಅದನ್ನಾದ್ರೆ ಎರಡು ಎಂ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪರಣೆ ಮಾಡ್ಬೇಕಾಗುತ್ತೆ. ಸೊ ಜೈವಿಕ ಕೀಟನಾಶಕ ಆಗಿರ್ಬೋದು ಅಥವಾ ಅಜಾಡಿರೆಕ್ಟಿನ್ ಆಗಿರ್ಬೋದು, ಮೊದಲನೇ ಮತ್ತು ಎರಡನೇ ಹಂತದ ಮರಿಹುಳುಗಳನ್ನ ಹತೋಟಿ ಮಾಡ್ಲಿಕ್ಕೆ ಮಾತ್ರ. ಸೊ ಕೊನೆಯ ಹಂತದ ಮರಿಹುಳುಗಳು ಸೊ ಕೀಟನಾಶಕದ ಮೊರೆ ಹೋಗ್ಬೇಕಾಗತ್ತೆ. ಸೊ ಕೀಟನಾಶಕವನ್ನ ಬಳಸೋದ್ರಿಂದ ನಾವು ಈ ಒಂದು ಬಲಿತಂತಹ ಕೀಟವನ್ನ ಅಥವಾ ಮರಿಹುಳುವನ್ನ ನಾವು ಸಮರ್ಪಕವಾಗಿ ಹತೋಟಿ ಮಾಡಬಹುದು. ನಂತರ ಬಹಳಷ್ಟು ಪರತಂತ್ರ ಜೀವಿಗಳು ಮತ್ತು ಪರೋಪಜೀವಿಗಳು ಫಾಲ್ ಸೈನಿಕ ಹುಳುವಿನ ಮೇಲೆ ಕಾಣಿಸಿಕೊಳ್ತದೆ. ಸೊ ಅವುಗಳಲ್ಲಿ ಮುಖ್ಯವಾಗಿ ಪರಭಕ್ಷಕ ಕೀಟಗಳು ಅಂತಂದ್ರೆ ಗುಲಗಂಜಿ ಹುಳು ಇದೆ, ಇಯರ್ ವಿಗ್ ಅಂತ ಹೇಳ್ತೀವಿ. ನಂತರ ಪರತಂತ್ರ ಜೀವಿಗಳಾದಂತಹ ಟ್ರೈಕೋಗ್ರಮ ಆಗಿರ್ಬೋದು, ಟೆಲೆನೋಮಸ್ ಆಗಿರ್ಬೋದು. ನಂತರ ನೊಮೋರಿಯಾ ರಿಲೈ ಅಂತಕ್ಕಂಥದ್ದು ಅಥವಾ ಮೆಟ್ರೈಸಿಯಂ ರಿಲೈ ಅಂತಕ್ಕಂಥದ್ದು ಜೈವಿಕ ಶಿಲೀಂಧ್ರನಾಶಕ, ಇದು ಹುಳುವನ್ನ ಸಾಯಿಸ್ತದೆ. ಸೊ ಅತಿ ಹೆಚ್ಚು ಆರ್ದ್ರತೆ ಮತ್ತು ಕಡಿಮೆ ಉಷ್ಣಾಂಶ ಇದ್ದಾಗ ಈ ಒಂದು ಜ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು ರೋಗವನ್ನ ನಾವು ಬಹಳಷ್ಟು ಕೀಟ ಪೀಡೆಗಳಲ್ಲಿ, ಅದರಲ್ಲಿಯೂ ಸಹ ಫಾಲ್ ಸೈನಿಕ ಹುಳುವಿನಲ್ಲಿ ಅತಿ ಹೆಚ್ಚಾಗಿ ನಾವು ಕಾಣ್ತೀವಿ. ನಂತರ ಕೀಟನಾಶಕಗಳಿಗೆ ಬಂದ್ರೆ, ಸೊ ಕೀಟನಾಶಕಗಳಾದಂತಹ chlorantraniliprole eighteen point five S C ಅರ್ಧ ಎಂ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಸ್ಪೈನ್ಟೋರಮ್ ಅಂತಕ್ಕಂತ ಒಂದು ಕೀಟನಾಶಕ ಅರ್ಧ ಎಂ ಎಲ್ ಪ್ರತಿ ಲೀಟರ್ ನೀರಿಗೆ, ಎಮಾಮೆಕ್ಟಿನ್ ಬೆಂಜೋಯಿಟ್ ಅಂತಕ್ಕಂತಹ ಒಂದು ಕೀಟನಾಶಕ ಐದು ಎಸ್ ಸಿ ನಾಲ್ಕು ಪಾಯಿಂಟ್ ಫೋರ್ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪರಣೆ ಮಾಡಬಹುದು. ಯಾವುದಾದರೂ ಒಂದು ಕೀಟನಾಶಕವನ್ನ ಬಳಸಬೇಕಾಗ್ತದೆ.
ತಾವೆಲ್ಲರೂ ಏನು ಎಮಾಮೆಕ್ಟಿನ್ ಬೆಂಜೋಯೇಟ್ ಸಾಮಾನ್ಯವಾಗಿ ಸಾವಿಗೆ ಅಂತ ಹೇಳ್ತೀರಿ. ಸೊ ಆ ಒಂದು ಕೀಟನಾಶಕ ನಮ್ಮ ದೇಶದಲ್ಲಿ ತೊಂಬತ್ತೆಂಟು ಪ್ರತಿಶತ ರೈತರು ಅತಿ ಹೆಚ್ಚಾಗಿ ಇದೇ ಒಂದು ಎಮಾಮೆಕ್ಟಿನ್ ಬೆಂಜೋಯೇಟ್ ಅಂತಕ್ಕಂತಹ ಒಂದು ಕೀಟನಾಶಕವನ್ನ ಬಳಸ್ತಾ ಇದ್ದಾರೆ. ಕೆಲವೊಬ್ರು ರೈತರು ಕ್ಲೋರಾಂಟ್ರನಲಿಪ್ರೋಲ್ ಅಥವಾ ಸ್ಪೈನ್ಟೋರಮ್ ಅಂತಕ್ಕಂತಹ ಕೀಟನಾಶಕಗಳನ್ನು ಸಹ ಬಳಸಿ ಈ ಒಂದು ಫಾಲ್ ಸೈನಿಕ ಹುಳುವನ್ನ ಹತೋಟಿ ಮಾಡ್ತಿದ್ದಾರೆ. ಸೊ ಸಿಂಪರಣೆ ಬಹಳ ಪ್ರಮುಖವಾದಂತಹ ಅಂಶ. ಸೊ ನಿಮ್ಮ ಬೆಳೆ ಹದಿನೈದರಿಂದ ಇಪ್ಪತ್ತು ದಿವಸಗಳಿದ್ದಾಗ ಎಲೆಯ ಮೇಲ್ಭಾಗದಲ್ಲಿ, ಕೆಳಭಾಗದಲ್ಲಿ ಮತ್ತು ಸುಳಿಯಲ್ಲಿ ನೀವು ಸಿಂಪರಣೆ ಮಾಡ್ಬೇಕಾಗ್ತದೆ. ಸೊ ಬೆಳೆ ನಾಲ್ ಮೂವತ್ತೈದು ಮೂವತ್ತೈದು ದಿವಸ ಇದ್ದಾಗ ಎಲ್ಲಿ ಹುಳ ಬಿದ್ದಿದೆ ಅಲ್ಲಿ ಮಾತ್ರ ಸಿಂಪರಣೆ ಮಾಡಿದ್ರೆ ಸಾಕು. ಮತ್ತೆ ನಾಸಲ್ ಅನ್ನ ಸ್ವಲ್ಪ ಲೂಸ್ ಮಾಡಿ ಸೊ ಔಷಧಿ ಸುಳಿಯ ಒಳಭಾಗದಲ್ಲಿ ಹೋಗುವ ಹಾಗೆ ನೋಡ್ಕೋಬೇಕು. ಪ್ರತಿ ಎರಡು ಸಾಲುಗಳನ್ನ ಮಾತ್ರ ಹಿಡ್ಕೊಂಡು ಹೋದ್ರೆ ಮಾತ್ರ ಪರಿಣಾಮಕಾರಿಯಾಗಿ ಈ ಹುಳುವನ್ನ ನಾವು ಹತೋಟಿ ಮಾಡಬಹುದಾಗ್ತದೆ. ಇಲ್ಲ ಸುಮ್ಮನೆ ಎರಡನೇ ಸಿಂಪರಣೆಯು ಸಹ ಎಲೆಗಳ ಮೇಲೆ ಸಿಂಪರಣೆ ಮಾಡಿದ್ರೆ ಯಾವುದೇ ಪ್ರಯೋಜನ ಆಗೋದಿಲ್ಲ. ಯಾಕಂದ್ರೆ ಹುಳ, ಮರಿಹುಳು ಸುಳಿಯ ಒಳಭಾಗದಲ್ಲಿ ಇರ್ತದೆ. ಸುಳಿಯ ಒಳಭಾಗದಲ್ಲಿ ಹೋಗಿ ಔಷಧಿ ತಾಗಿದ್ರೆ ಮಾತ್ರ ಹುಳ ಸಾಯುವ ಸಾಧ್ಯತೆಗಳು ಜಾಸ್ತಿ ಆಗಿರ್ತವೆ. ಅದಕ್ಕೆ ರೈತರು ಬಹಳ ಪ್ರಮುಖವಾಗಿ ಔಷಧಿ ಸಿಂಪರಣೆ ಬಗ್ಗೆ ಬಹಳ ಜಾಗರೂಕತೆಯಿಂದ ಸಿಂಪರಣೆ ಮಾಡಬೇಕು. ಎರಡೇ ಸಾಲುಗಳನ್ನ ಹಿಡಿದುಕೊಂಡು ಹೋಗಿ ಸಿಂಪರಣೆ ಮಾಡಿದ್ರೆ ಹುಳುವನ್ನ ನಾವು ಹತೋಟಿ ಮಾಡಬಹುದು. ಮತ್ತೊಂದು ಬಹಳ ಪ್ರಮುಖವಾದಂತಹ ವಿಷಯ ಅಂತಂದ್ರೆ ಒಂದೇ ಒಂದು ಕೀಟನಾಶಕ ಪದೇ ಪದೇ ಬಳಸುವುದು ಬೇಡ. ಸೊ ಇದರಿಂದ ಏನಾಗುತ್ತೆ, ಕೀಟಗಳಲ್ಲಿ ಕೀಟನಾಶಕದ ನಿರೋಧಕ ಶಕ್ತಿಯನ್ನ ಬರ್ತದೆ. ಸೊ ಹೀಗಾಗಿ ಬೇರೆ ಬೇರೆ ಕೀಟನಾಶಕಗಳು ಅನ್ನ ಬಳಸುವುದು ಬಹಳ ಪ್ರಮುಖವಾದಂತ ಅಂಶ. ಸೊ ಇಷ್ಟು ಈ ಒಂದು ಫಾಲ್ ಸೈನಿಕ ಹುಳುವಿನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಮ್ಮ ಜೊತೆ ಹಂಚಿಕೊಂಡಿದ್ದೀನಿ.